ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿ ಪ್ರಯುಕ್ತ ಅನ್ನದಾನ ಕಾರ್ಯಕ್ರಮ ಎಂವಿಎಸ್ ಶಂಕರ್ ಹಾಗೂ ಸ್ನೇಹಿತರ ಬಳಗದ ವತಿಯಿಂದ ನಡೆದ ಕಾರ್ಯಕ್ರಮ. ಕೇಕ್ ಕತ್ತರಿಸಿ ಸಿಹಿ ಹಂಚಿ ಅಂಬೇಡ್ಕರ್ ಜಯಂತಿ ಆಚರಣೆ. ಎಪಿಎಂಸಿ ಯಾರ್ಡ್ ಕೂಲಿ ಕಾರ್ಮಿಕರು, ವರ್ತಕರು, ದಲ್ಲಾಳಕರು ಹಾಗೂ ಎಂವಿಎಸ್ ಶಂಕರ್, ವಿಘ್ನೇಶ್, ನವೀನ್ ಕುಮಾರ್ ಹಾಗೂ ಸ್ನೇಹಿತರ ಬಳಗದ ವತಿಯಿಂದ ವಿಶ್ವಜ್ಞಾನಿ, ಭಾರತ ರತ್ನ, ಸಂವಿಧಾನ ಶಿಲ್ಪಿ, ಮಹಾನಾಯಕ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ 133ನೇ ಜಯಂತಿ ಮಹೋತ್ಸವ ಪ್ರಯುಕ್ತ ಕೇಕ್ ಕತ್ತರಿಸಿ ಅನ್ನದಾನ ಮಾಡಿ ಅರ್ಥಪೂರ್ಣವಾಗಿ ಜಯಂತಿಯನ್ನ ಆಚರಿಸಿದ್ದಾರೆ. ಎಂವಿಎಸ್ ಮಂಡಿ ಮಾಲೀಕರಾದ ಶಂಕರ್ ಮಾತನಾಡಿ, ಕಳೆದ 10 ವರ್ಷಗಳಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹುಟ್ಟಿದ ದಿನದ ಅಂಗವಾಗಿ ಅನ್ನದಾನ ಕಾರ್ಯಕ್ರಮಗಳು ಸೇರಿದಂತೆ ವಿವಿಧ ಕಾರ್ಯಕ್ರಮಗಳನ್ನು ಮಾಡುತ್ತಾ ಬರುತ್ತಿದ್ದೇವೆ ಎಂದು ಹೇಳಿದ್ದಾರೆ. ನಂತರ ಅಂಬೇಡ್ಕರ್ ಗುಣಾತ್ಮಕ ಚಿಂತನೆಯ ಮಹಾನಾಯಕರು ಅವರು ಬಹುಮುಖಿ ನಂತರ ಅಂಬೇಡ್ಕರ್ ಗುಣಾತ್ಮಕ ಚಿಂತನೆಯ ಮಹಾನಾಯಕರು ಅವರು ಬಹುಮುಖಿ ನೆಲೆಯ ಅಧ್ಯಯನ, ಚಿಂತನೆ, ಹೋರಾಟ, ಬರಹಗಳೆಲ್ಲವೂ ಗುಣಾತ್ಮಕ ನೆಲೆಯಲ್ಲಿಯೇ ಸಾಗಿದಂಥವು. ಈ ಎತ್ತರದ ವ್ಯಕ್ತಿತ್ವ ಮಾನವತಾವಾದಿಯಾಗಿದ್ದರಿಂದಲೇ ಭಾರತದ ಸರ್ವ ಜನಾಂಗದ ಹಿತದೃಷ್ಟಿಯಲ್ಲಿ ಇಟ್ಟುಕೊಂಡು ಬಹು ತಾಳ್ಮೆಯಿಂದ, ಬಹು ವಿವೇಕದಿಂದ, ಬಹು ದೂರದೃಷ್ಟಿಯಿಂದ ಸಂವಿಧಾನ ರೂಪಿಸಿದ್ದಾರೆ. ಹಾಗಾಗಿ ಅದು ಸರ್ವ ಸಮಾನತೆಗೆ ದಾರಿ ಮಾಡಿಕೊಟ್ಟಿದೆ ಎಂದು ಹೇಳಿದ್ದಾರೆ. ಈ ಸಂದರ್ಭದಲ್ಲಿ MMS Srinivasa, KPC Chalanna, CNS Shankar, RSR Raju, Nandish, KPS Shankar, M Sudarshan, BNR Nagaraja, MMS Gopalanna, KNS Nandish, MLN Nagaraja, Ganga Bhavani, Yamanna, SBT Venkat Shamareddy, KBS Azmat, VKS Satyanarayana, Obalesha ಸೇರಿದಂತೆ ಮತ್ತಿತರರು ಇದ್ದರು.
ನಮಸ್ಕಾರ. ಇವತ್ತು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ 133ನೇ ಜಯಂತಿಯಿಂದ ನಮ್ಮ APMC ದಲ್ಲಾಳರು, ವರ್ತಕರು ಹಾಗೂ ಕೂಲಿ ಕಾರ್ಮಿಕರು ಪ್ರತಿಯೊಬ್ಬರು ಸೇರಿ ಈ ಅಂಬೇಡ್ಕರ್ ಜಯಂತಿಯನ್ನು ಬಹಳ ಸ್ಪಷ್ಟವಾಗಿ ಆಚರಣೆ ಮಾಡ್ತಾಯಿದ್ದೀವಿ. ಇದರಿಂದ ಪ್ರತಿಯೊಬ್ಬರು ಇದೇ ಥರ ಎಲ್ಲ ಕಡೆಯೂ ಮಾಡ್ತಾವ್ರೆ. ನಮ್ಮ APMC ಮಾರ್ಕೆಟಿಂದ ನಾವೆಲ್ಲ ಒಗ್ಗಟ್ಟಾಗಿ ಕೂಲಿ ಕಾರ್ಮಿಕರು, ದಲ್ಲಾಳರು, ವರ್ತಕರು ಎಲ್ಲರೂ ಒಗ್ಗಟ್ಟಾಗಿ ರೈತರಿಂದ ಮಾಡ್ತಾ ಇದ್ದೀವಿ. ವರ್ಷ ವರ್ಷ ಇದೇ ಥರ ಇನ್ನು ಮುಂದಿನ ವರ್ಷ ಇನ್ನೂ ಹೆಚ್ಚಾಗಿ ಮಾಡ್ಬೇಕಂತ ಹೇಳ್ಬಿಟ್ಟು ನಾವು ಧನ್ಯವಾದಗಳು ಮಾಡ್ತೀವಿ. ಜೈ ಭೀಮ್, ಜೈ ಅಂಬೇಡ್ಕರ್.
ಅಣ್ಣ, APMC ವರ್ತಕರ ಸಂಘದಿಂದ ಮತ್ತು ಎಲ್ಲ ಕೂಲಿ ಕಾರ್ಮಿಕರು, ವ್ಯಾಪಾರಸ್ಥರು, ದಲ್ಲಾಳರು ಎಲ್ಲರೂ ಸೇರಿ, ರೈತರು ಮತ್ತು ಎಲ್ಲರೂ ಸೇರಿ ಈ ಶ್ರೀಮಾನ್ ಶ್ರೀ ಅಂಬೇಡ್ಕರ್ ಅವರ 133ನೇ ಜನ್ಮದಿನವನ್ನು ಬಹಳ ಅದ್ಧೂರಿಯಿಂದ, ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದಾರೆ. ಎಲ್ರಿಗೂ ಕೃತಜ್ಞತೆಗಳು.